ಇದೇ ಮನೆ, ಮೇಲ್ಗಡೆ ನಾವಿರೋದು. ಸತೀಶ್ ನೋಡಿ ಎಷ್ಟು ಚೆನ್ನಾಗಿ ರೆಡಿ.
ಕಥ ಬರ್ತಾ
ಫ್ರೆಂಡ್ಸ್, ಮೂರು ಬಾಲ್ ಕೊಡ್ತಾರೆ, ಎರಡು ಬಾಲ್ ಹಾಕಿದ್ರೆ ಆ ಗೊಂಬೆ ಕೊಡ್ತಾರಂತೆ. ಈಗ ನನ್ನ ತಮ್ಮ ಆಡ್ತಾ ಇದ್ದಾನೆ, ಎಲ್ಲ ಸುಟ್ಟೋಗ್ಬಿಟ್ಟವ್ರೆ, ಸುಟ್ಟೋಗಿದ್ದಾರೆ. ಇವತ್ತು ಮುದ್ದೆ ಊಟ. ಇದೇನು ಸಾಂಬಾರೆ? ತೊಗರಿಕಾಳು ಸಾಂಬಾರು, ಮುದ್ದೆ. ಮುದ್ದೆ ಮುಂದೆ ನಮ್ಗೆ ಯಾವ ಊಟನೂ ಬೇಡ ಅಂತ ಅನಿಸುತ್ತೆ. Hi friends, welcome back to my YouTube channel Kavya-Divya Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇದು ಕಂಟಿನ್ಯೂಯೇಷನ್ ಲಾಗ್. ನೀವು ಆಲ್ರೆಡಿ ನೋಡಿದ್ದೀರಾ ಲಾಸ್ಟ್ ಲಾಗಲ್ಲಿ ಜಟಾಯುಗೆ ಹೋದ್ವಿ, ಜಟಾಯಿಂದ ಕೇಬಲ್ ಕಾರಲ್ಲಿ ಕೆಳಗಡೆ ಬಂದ್ವಿ. ಸೊ ಬಂದಿದ ತಕ್ಷಣ ಇಷ್ಟೊಂದು ಶಾಪ್ಸ್ ಇದ್ವು. ಆ ಶಾಪ್ಸ್ ನೋಡಿದ್ರೆ ಅವ್ರು ಸುಮ್ಮನೆ ಅಟ್ರಾಕ್ಟ್ ಮಾಡ್ತಾರೆ ಅಷ್ಟೇ, ನಮ್ಮ ದುಡ್ಡು ಅಂತೂ ಲಾಸ್ ಮಾಡ್ಕೋಬೇಕು. ಸೊ ಹಾಗೆ ನಾವು ಕೂಡ ಹಳ್ಳಕ್ಕೆ ಬಿದ್ವಿ. ಸೊ ಬನ್ನಿ ಯಾವ ಥರ ಅಂತ ನಾವು ಬಿದ್ದಿ ತೋರಿಸ್ತೀವಿ.
ತ್ರೀ ಬಾಲ್ಸ್ ಕೊಡ್ತಾರೆ.
You guys will get two balls.
Three balls
Two balls. And put two ball in the basket. Then you can take one roll from here. And put both the balls in the basket, you take one roll from here.
ಎರಡು ಬಾಲ್ ಕೊಡ್ತಾರೆ, ಎರಡು ಬಾಲ್ ಹಾಕಿದ್ರೆ ಮಾತ್ರ ಬಾಲ್.
ಅದು ಚೆನ್ನಾಗೈತಲ್ಲ, ಬಾಲ್ ತಗೊಂಡು ಅದ್ರೊಳಗೆ ಹಾಕೋದು ಅಷ್ಟೇ.
ಫ್ರೆಂಡ್ಸ್, ಮೂರು ಬಾಲ್ ಕೊಡ್ತಾರೆ, ಎರಡು ಬಾಲ್ ಹಾಕಿದ್ರೆ ಆ ಗೊಂಬೆ ಕೊಡ್ತಾರಂತೆ. ಈಗ ನನ್ನ ತಮ್ಮ ಆಡ್ತಾ ಇದ್ದಾನೆ. ಆಡೋ, ಸ್ಟಾರ್ಟ್ ಮಾಡೋ. ಫಸ್ಟ್ ನಾವು ಹಂಡ್ರೆಡ್ ರುಪೀಸ್ನ ಇದಕ್ಕೆ ಹಾಕ್ಬೇಕು. Place money in this box to play the game. ಏನೋ ಎರಡು ಎರಡು ಬೀಳ್ಬೇಕಂತ,
ಎಲ್ಲ ಬೀಳ್ಬೇಕು, ಎಲ್ಲ ಕೆಳಕ್ ಬೀಳ್ಬೇಕು.
ಎಲ್ಲ ಬೀಳ್ಬೇಕಾ? ಮತ್ತೆ ಅದು ಕಷ್ಟ. ಸೊ ಅದೇ ಆಡು.
ಒಂದೇ ಇದ್ರಲ್ಲಿ ಎರಡು ಬಿಡ್ಬೇಕಾ?
ರೆಡಿ, ಒನ್ ಟೂ, ಐದಾಡ್ತೀಯ ಅದಾಡ್ತೀಯ ನೋಡು.
ಅವ್ರು ಅದೇ ಆಡ್ತಾರೆ ಬಿಡೆ.
ಹಂಡ್ರೆಡ್ ರುಪೀಸ್ ಡಮಾರ್ ಮಾಡ್ಕೊಂಡ್ರು. ಅದು ಫುಲ್ ಬೀಳ್ಬೇಕಂತೆ, ಫುಲ್ ಬೀಳಲಿಲ್ಲ. ಈಗ ಬನ್ನಿ ಸೆಕೆಂಡ್ ಗೇಮ್. ಹ್ಞೂ, ಅವ್ರು ಗೆದ್ದವ್ರೆ. ಹ್ಞೂ, ಎರಡು ಹಾಕಿದ್ಲಂತೆ ಅವ್ರು. ಇವಾಗಿನ ಎರಡು ಬಾಲಸ್ ಹಾಕಿದ್ದಾರೆ, ವಿನ್ ಆದ್ರು. ನಿಧಾನ ಕಾಡು.
Two balls and put two balls in the basket, you take one roll from here. You spread the basket, the ball will stay in the basket. But if you play four like this, you don't wanna play four.
Game.
ಹೇಳಿಲ್ಲ.
Play four. Only put the ball.
ಎಷ್ಟು ಹಾಕ್ಬೇಕಂತ
ಆರ್ತಿ ಇನ್ನೊಂದ್ಸಲ ಐಸ್ ಕ್ರೀಮ್ ಬೇಕಂತ ಅದಕ್ಕೋಸ್ಕರ ಈಗ ತಗೊಳ್ತಾ ಇದ್ದೀವಿ.
ನಡೀರಿ ಹೋಗೋಣ ಹೋಗೋಣ ನಡೀರಿ.
ಖುಷಿನಾ? ತಗ ಎತ್ಕ. ಇದಾವೆಲ್ಲ ಕಲೆಕ್ಷನ್ಸ್. ಫ್ರೆಂಡ್ಸ್, ನಮ್ಮವು ಎರಡು ಟೂ ಹಂಡ್ರೆಡ್ ರುಪೀಸ್ ಡಮಾರ್ ಮಾಡ್ಕೊಂಡು ಬಂದ್ವಿ. ಎಕ್ಸಿಟ್.
ಏ ಬಿಸಿಲು ಇಲ್ದಾಗ ಬರ್ಬೇಕು.
ನನ್ನ ತಂಗಿನೂ ವ್ಲಾಗ್ ಮಾಡ್ತಾ ಇದ್ದಾಳೆ ನೋಡಿ.
ಬ್ಯಾಡ್ ಎಕ್ಸ್ಪೀರಿಯನ್ಸ್ ಬಟ್ ಅದು ಕಾರ್
ಫುಲ್ ಬಿಸಿಲು ಇದ್ದಾಗ ಬರಬಾರ್ದು. ಇಲ್ಲಿ ಕ್ರಿಸ್ಮಸ್ ಸೆಲೆಬ್ರೇಷನ್. ಈಗ ಊಟಕ್ಕೆ ಹೋಗ್ತಾ ಇದ್ದೀವಿ.
ಗೈಸ್, ಇವಾಗ ಊಟ ಮಾಡೋಣ.
ಫುಲ್ಲು ಟಯರ್ಡ್ ಆಗಿದ್ದೀವಿ. ಮನೆಯಿಂದ ಊಟ ತಂದಿದ್ವಿ, ಇಲ್ಲೇ ಊಟ ಮಾಡ್ತಾ ಇದ್ದೀವಿ. ಎಲ್ಲರೂ ಎಲ್ಲ ಸುಟ್ಟೋಗ್ಬಿಟ್ಟವ್ರೆ, ಸುಟ್ಟೋಗಿದ್ದಾರೆ. ನನ್ನ ಮಗ ನೋಡಿ ಐಸ್ ಕ್ರೀಮ್ ತಿಂತಾ ಇರೋದು ಈ ರೇಂಜಿಗೆ. ಜಟಾಯಿಂದ ವಾಪಸ್ ಮತ್ತೆ ಮನೆಗೆ ಹೋಗ್ಬಿಟ್ಟು ಮತ್ತೆ ಗೆಟಪ್ ಚೇಂಜ್ ಮಾಡ್ಕೊಂಡ್ವಿ.
ಎಲ್ರಲ್ಲ.
ಸೊ ಮತ್ತೆ ಎಲ್ಲರೂ ಕೂಡ ಸ್ಯಾರಿನಲ್ಲಿ ಬರ್ತಾ ಇದೀವಿ. ಯಾಕಪ್ಪ ಎಲ್ಲರೂ ಸ್ಯಾರಿ ಮತ್ತೆ ಪಂಚೆನಲ್ಲಿ ಹಾಕೋ ಬರ್ತಾ ಇದೀವಿ, ಏನು ಸ್ಪೆಷಲ್ ಅಪ್ಪ ಅಂತಂದ್ರೆ ನಾವೀಗ ಹೋಗ್ತಾ ಇರೋದು ಪದ್ಮನಾಭ ಟೆಂಪಲು. ಈ ಟೆಂಪಲಲ್ಲಿ ಎಲ್ಲರೂ ಕೂಡ ಟ್ರೆಡಿಷ್ನಲ್ ಆಗಿ ಹೋಗ್ಬೇಕು ಅನ್ನೋ ರೂಲ್ಸ್ ಇದೆ. ಸೊ ಹೆಣ್ಮಕ್ಳೆಲ್ಲ ಸ್ಯಾರಿ ಹಾಕೊಂಡು ಹೋಗ್ಬೇಕು, ಹುಡುಗರೆಲ್ಲ ಪಂಚೆ ಹಾಕೋ ಬರ್ಬೇಕು ಅಂತ ಒಂದು ಟ್ರೆಡಿಷನ್ನ ಅವರು ಫಾಲೋ ಮಾಡ್ತಾ ಇದ್ದಾರೆ. ಸಪೋಸ್ ನಮಗೆ ಅವತ್ತು ಸ್ಯಾರಿ ಹಾಕೊಳ್ಳೋಕ್ಕಾಗಿಲ್ಲ ಅಂತ ಅಂದರೆ ಅವರು ಒಂದು ಪಂಚೆ ಥರ ಆದರೂ ಹುಡುಗಿರು ಸುತ್ಕೊಂಡು ಹೋಗ್ಬೇಕು. ಮೊಬೈಲ್ ಒಳಗಡೆ ಅಲೋ ಇರಲಿಲ್ಲ. ದರ್ಶನ ಎಲ್ಲ ಆಯಿತು, ಈಗ ಹೋಗ್ತಾ ಇದೀವಿ. ಬಾ, ನಡೀರಿ ನಡೀರಿ. ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ದೀವಿ. ಈಗ ನೈಟ್ ಆಲ್ಮೋಸ್ಟ್ ನೈನ್ ತರ್ಟಿ. ಸಕ್ಕ ಟಯರ್ಡ್ ಆಗಿಬಿಟ್ಟಿದೆ. ಅಲ್ಲಿ ಎಷ್ಟೊತ್ತಾಯಿತು ಅಂದರೆ ದರ್ಶನ ಕೂರಿಸ್ಕೊಂಡು ಕ್ಯೂನಲ್ಲಿದ್ದು ಇದು ಸಾಕಾಗ್ಬಿಟ್ಟಿತ್ತು. ತುಂಬ ಫೇಮಸ್ ಟೆಂಪಲು, ತುಂಬ ಜನ ಇದ್ದರು, ತುಂಬ ರಶ್ ಇತ್ತು ಅಂತಲೇ ಹೇಳ್ಬೋದು. ತುಂಬ ಟಯರ್ಡ್ ಬೇರೆ ಆಗಿತ್ತು. ಸೊ ಈಗ ಮನೆಗೆ ವಾಪಸ್ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಡೇ ಲಾಗ್ ಇದು.
ಏನು ಇವಾಗ ಏನ್ ಮಾಡ್ತಾ ಇದ್ದೀರಾ? ಇವಾಗ ಟಿಫನ್ಗೆ ರೆಡಿ.
ಫ್ರೆಂಡ್ಸ್, ಇದು ಕೇರಳ ಫುಡ್ಡು ಚೆನ್ನಾಗಿರಲ್ಲ ಅಂತ ಬೆಳಗ್ಗೆಗೆ ಮಧ್ಯಾಹ್ನಕ್ಕೆ ಏನ್ ಬೇಕೋ ಎಲ್ಲ ಇವಾಗೆ ಮಾಡ್ಕೊಂಡು ತಗೊಂಡೋಗ್ತಾ ಇದ್ದೀವಿ. ಎಲ್ಲ ಅಡಿಗೆ ಮಾಡೋದು ನನ್ನ ತಂಗಿ ಸ್ನೇಹ ಮಾಡ್ತಾಳೆ. ಎಲ್ಲ ಇವಳೇ ಅಡಿಗೆ ಮಾಡೋದು.
ಏ ಇಲ್ಲ ಲಕ್ಷ್ಮಿ, ಸಾಕಾಗುತ್ತೆ ನೋಡ್ ಲಕ್ಷ್ಮಿ.
ಮಕ್ಕಳೆಲ್ಲ ಸ್ವಲ್ಪ ಲೇಟಾಗೇ ಎದ್ದಿದ್ದು. ಸೊ ಅವರಿಗೆ ನಾವು ಬೂಸ್ಟ್ ಮಾಡಿದ್ಲು, ಬೂಸ್ಟ್ ಮಾಡಿ ಕುಡಿಸ್ತಾ ಇದ್ದೀನಿ ಆರಿಸ್ಬಿಟ್ಟು. ಸೊ ಫುಲ್ ಎಲ್ಲರೂ ರಾತ್ರಿ ಟಯರ್ಡ್ ಆಗಿದ್ದಕ್ಕೆ ಒಳ್ಳೆ ನಿದ್ದೆ ಆಯಿತು ಅಂತಲೇ ಹೇಳ್ಬೋದು. ಸೊ ಇವತ್ತು ಫ್ರೆಶ್ ಆಗಿ ಹೋಗಬೇಕು. ಕಸಿನ್ಸ್ ಎಲ್ಲ ಒಂದೇ ಹತ್ರ ಸೇರ್ಕೊಂಡಿದ್ವಿ, ತುಂಬ ಖುಷಿ ಆಯಿತು. ಎಷ್ಟೋ ಎಷ್ಟೊಂದು ದಿನ ಆದಮೇಲೆ ಎಲ್ಲರೂ ಒಂದೇ ಕಡೆ ಸೇರಿದ್ದೀವಿ ಅನ್ನೋ ಫೀಲಿಂಗೇ ಜಾಸ್ತಿ ಇತ್ತು. ಸೊ ತುಂಬ ಟೈಮ್ ಸ್ಪೆಂಡ್ ಮಾಡಿದ್ವಿ, ಚೆನ್ನಾಗಿತ್ತು ಈ ಟ್ರಿಪ್ ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಫ್ರೆಶ್ ಅಪ್ ಆಗ್ತಾ ರೆಡಿ ಆಗ್ತಾ ಇದ್ದಾರೆ. ನಾನು ರೆಡಿಯಾಗಿ ಬಂದೆ. ಇವತ್ತು ನಾವು ಬೀಚಿಗೆಲ್ಲ ಹೋಗ್ತಾ ಇದ್ದೀವಿ. ಸೊ ನಿನ್ನೆ ನಾವು ಟೆಂಪಲಿಗೆ ಹೋಗ್ತಿದ್ವಿ, ಬಟ್ ಫುಲ್ಲು ಟಯರ್ಡ್ ಆಗಿಬಿಟ್ವಿ. ಅದಕ್ಕೆ ಅಷ್ಟೊಂದು ವೀಡಿಯೋ ಕ್ಲಿಪ್ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಬಟ್ ಇವತ್ತೆಲ್ಲ ಯಾವ್ಯಾವ ಪ್ಲೇಸ್ಗೆ ಹೋಗ್ತೀವೋ ಆದಷ್ಟು ನಿಮಗೂ ಕೂಡ ತೋರಿಸ್ಕೊಡ್ತೀನಿ. ಯಾರೂ ಮಿಸ್ ಮಾಡ್ದಲೇ ಈ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ಫ್ರೆಂಡ್ಸ್ ಬನ್ನಿ, ನಮ್ಮ ಎಲ್ಲ ರಿಲೇಟಿವ್ಸ್ ಕಸಿನ್ಸ್ನೆಲ್ಲ ಪರಿಚಯ ಮಾಡಿಸ್ಕೊಡ್ತೀನಿ. Kerala ದಲ್ಲಿ ಫುಲ್ಲು ಸೆಕೆ, ಒಂಥರ ಉಮ್ರ ಅಂತಲೇ ಹೇಳ್ಬೋದು. ಒಂಥರ ಜಾಸ್ತಿ ಸ್ವೆಟ್ ಆದಂಗೆ ಆಗುತ್ತೆ ನೋಡಿ. ನೀವು ನೋಡ್ತಾ ಇರ್ಬೋದು ನನ್ನ ಫೇಸಲ್ಲೆಲ್ಲ ಎಷ್ಟು ಸ್ವೆಟ್ ಆಗಿದೆ. ಇವಾಗಿನ ಜಸ್ಟ್ ಸ್ನಾನ ಮಾಡ್ಕೊಂಡ್ಬಂದ್ರೂ. ಬನ್ನಿ ತೋರಿಸ್ಕೊಡ್ತೀನಿ. ನೋಡಿ, ನನ್ನ ಕಂದ ಆಲ್ರೆಡಿ ರೆಡಿ ಆಗಿಬಿಟ್ಟವನೇ, ಆಲ್ರೆಡಿ ಆಟ ಆಡ್ತಾ ಇದ್ದಾನೆ. ಹಾಯ್ ಜತು. ಇವರು ಮೂರು ಜನಕ್ಕೂ ಆಟ ಆಡೋದೇ ಸುಗ್ಗಿ, ಆಟ ಆಡ್ತಾ ಇದ್ದಾರೆ.
ವಿಡಿಯೋ ಮಾಡ್ತಾರ ನೋಡ.
ಇಲ್ಲಿ ಫುಲ್ಲು ಅಡುಗೆ ಅಡುಗೆ ಪ್ರಿಪರೇಷನ್ ರೆಡಿ ಆಗ್ತಾ ಇದೆ ನೋಡಿ. ಇವತ್ತು ಮುದ್ದೆ ಊಟ. ಇದೇನು ಸಾಂಬಾರ?
ತೊಗರಿಕಾಳು ಸಾಂಬಾರು.
ತೊಗರಿಕಾಳು ಸಾಂಬಾರು, ಮುದ್ದೆ. ಮುದ್ದೆ ಮುಂದೆ ನಮ್ಗೆ ಯಾವ ಊಟನೂ ಬೇಡ ಅಂತ ಅನಿಸುತ್ತೆ. ಅಡುಗೆ ಚೆನ್ನಾಗಿ ಮಾಡ್ತಾಳೆ ನನ್ನ ತಂಗಿ. ನನಗೆ ಅವಳ ಊಟ ಅಂದರೆ ತುಂಬ ಇಷ್ಟ. ಬೆಂಗಳೂರಲ್ಲಿ ಅವಳ ಅಡುಗೆ ಊಟ ತಿಂದು ನಾನು ದಪ್ಪ ಆಗಿಬಿಟ್ಟಿದ್ದೆ ರೂಮಲ್ಲಿ. ಸೊ Kerala ದಲ್ಲಿ ಫುಡ್ಡು ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ಎಲ್ಲ ಅಡುಗೆ ಇವಾಗೂ ಮತ್ತು ಮಧ್ಯಾಹ್ನಕ್ಕೂ ಇಲ್ಲೇ ಮಾಡಿಕೊಂಡು ತೊಗೊಂಡೋಗ್ತೀವಿ.
ಸ್ವಲ್ಪ ಹಂಗೆ ಮಾಡಿ.
ಸೊ ಆಲ್ಮೋಸ್ಟ್ ರೆಡಿ ಆಗ್ತಾ ಇದೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಇಷ್ಟು ಬೆಡ್ಶೀಟ್ ಹಾಕಿದ್ದೀವಿ, ಎಲ್ಲ ರಾತ್ರಿ ಎಲ್ಲ ಮಲಗಿರೋದು. ಹುಡುಗರಿಗೆ ಆಟ ಆಡೋದೇ ಒಂದು ಖುಷಿ. ನೀರು ಬೇಕು ಅಂತ ಸತೀಶ್ ನೀರೆಲ್ಲ ಹಿಡ್ದಿಡ್ತಾ ಇದ್ದಾನೆ. ಮಧ್ಯಾಹ್ನ ಊಟಕ್ಕೆ ರೆಡಿ ಆಗಾರಾಗ್ತಾ ಇದ್ದಾನೆ, ಬೇಗ ಹೋಗೋಣ ಅಂತ. ಮಧ್ಯಾಹ್ನ ಟೈಮು ಸಖತ್ ಬಿಸಿಲು ಅಂತ. ಇದು Kerala ದಲ್ಲಿರೋ ಮನೆ. ಇಲ್ಲಿ ನೇಚರ್ ಚೆನ್ನಾಗಿದೆ, ಆದರೆ ಬಿಸಿಲು ಜಾಸ್ತಿ ಕೇರಳ. ನಮಗೆ ಈ ವೆದರ್ ಅಡ್ಜಸ್ಟ್ ಆಗಲ್ಲ ಅನಿಸುತ್ತೆ. ಸಖತ್ ಬಿಸಿಲು, ನಮ್ಮೂರೇ ಬಿಸಿಲು ಅಂತ ಅನ್ನಿಸ್ತಾ ಇತ್ತು. ಸೊ ಕಾರಿಗೆಲ್ಲ ಲಗೇಜ್ ತುಂಬ್ತಾ ಇದ್ದೀವಿ ಒಂದೊಂದೇ. ಮತ್ತೆ ರಿಟರ್ನ್ ಬರೋಕ್ಕಾಗಲ್ಲ, ಆಫ್ಟರ್ನೂನು ಮತ್ತು ಸಂಜೆನೇ ಬರೋದು ಅಂತ. ಬೆಳಗ್ಗೆ ಟೈಮಲ್ಲಿ ತಿಂಡಿ ಎಲ್ಲ ತಿಂದ್ಬಿಟ್ಟು ಪ್ಲೇಸಸ್ ವಿಸಿಟ್ ಮಾಡಿ ಸ್ವಲ್ಪ ಹೊತ್ತೇನಾದರೂ ಆ ಪ್ಲೇಸಲ್ಲಿ ಲೇಟ್ ಆದರೆ ಹಶ್ವು ತಡ್ಕೊಂಡಿರೋದಕ್ಕಾಗಲ್ಲ, ಮತ್ತು ಮಕ್ಕಳೇ ಮೂರು ಜನ ಇದ್ದಾರೆ, ಅವರು ಕೂಡ ತಡೆಯಲ್ಲ ಅಂತ.
ಹತ್ತು ಜನಕ್ಕೆ ಊಟ.
ಸೊ ಮುದ್ದೆ ಪ್ರಿಫರ್ ಮಾಡ್ಕೊಂಡ್ವಿ ಬೆಳಗ್ಗೆಗೆ. ಸೊ ಮುದ್ದೆ, ಅನ್ನ, ಸಾಂಬಾರು, ತೊಗರಿಕಾಳು ಸಾಂಬಾರು ಅದರಲ್ಲೂ ತುಂಬ ಟೇಸ್ಟ್ಫುಲ್ಲಾಗಿರುತ್ತೆ.
ಇಲ್ಲಿ ನೋಡಿ, ಮಧ್ಯಾಹ್ನಕ್ಕೆ ವಾಟರ್ ಬಾಟಲ್ ಫಿಲ್ ಮಾಡ್ತಾ ಇದ್ದಾನೆ ಸತೀಶ್.
ಸೊ ನನಗೂ ಕೂಡ ಭಾಳ ಇಷ್ಟ, ಚೆನ್ನಾಗೂ ಇತ್ತು ಸಾಂಬಾರು. ಸೊ ಅದಕ್ಕೆ ಬೆಳಗ್ಗೆ ಇದನ್ನು ತಿಂದ್ಬಿಟ್ಟು ಮಧ್ಯಾಹ್ನಕ್ಕೆ ರೈಸು ಮತ್ತು ಸಾಂಬಾರನ್ನು ತಗೊಂಡು ಹೋದ್ವಿ.
ತಿರುದೆ ತಿರುದೆ.
ಸೊ ನೈಟ್ ಟೈಮು ಬೇರೆ ಏನಾದರೂ ಟಿಫನ್ ಅಥವಾ ಏನಾದರೂ ಮಾಡ್ಕೊಳ್ತಾ ಇದ್ವಿ. ಸೊ ಇವತ್ತು ನಾವು ನೈಟ್ ಮಾಡಿದ್ದು ಚಿಕನ್ನು, ಬಟ್ ಆ್ಯಕ್ಚುಲಿ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನಾನಂತೂ ಫುಲ್ಲು ಸ್ವೆಟ್ಟಾಗಿದ್ದೀನಿ. ಇವಾಗ ಏನೋ ರೆಡಿಯಾಗಿ ಬಂದರೂ ಕೂಡ ಅಷ್ಟು ಸೆಕೆ ಕೇರಳ. ನೀವು ನೋಡ್ತಾ ಇರ್ಬೋದು, ಇವಾಗ ಫ್ಯಾನ್ ಅಡೆ ಹೋಗಿ ಕೂತ್ಕೋಬೇಕು. ಬನ್ನಿ, ನಾನು Kerala ದಲ್ಲಿರೋ ನನ್ನ ತಂಗಿ ಮನೆ ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ.
ಇದೇ ಮನೆ ಮೇಲ್ಗಡೆ ನಾವಿರೋದು. ಫಸ್ಟ್ ಫ್ಲೋರು, ಗ್ರೌಂಡ್ ಫ್ಲೋರು ಓನರ್ದು. ನೋಡಿ ಈ ರೀತಿ ಇದೆ. ಸೊ ಎರಡು ಪಾರ್ಕಿಂಗ್. ಇಲ್ಲೆಲ್ಲ ಸ್ವಲ್ಪ ಸ್ಪೇಸ್ ಚೆನ್ನಾಗಿರುತ್ತೆ, ಜಾಗ ಎಲ್ಲ ನೋಡ್ತಾ ಇರ್ಬೋದು. ಎಷ್ಟು ದೊಡ್ಡ ಮನೆ ಗೊತ್ತಾ ಇದು, ಬಾಡಿಗೆಯಲ್ಲಿದ್ದರೂ ಕೂಡ ಇಲ್ಲೆಲ್ಲ ಸ್ಪೇಸ್. ಈ Kerala ದಲ್ಲಿ ಎಲ್ಲರದು ಹಿಂಗೆ ಅಂತ ಜ ದೊಡ್ಡ ಮನೆ ಇಟ್ಕೊ ಕಟ್ಕೊಂಡಿರ್ತಾರೆ, ಜಾಗ ಜಾಸ್ತಿ ಇರುತ್ತೆ. ಇವಾಗ ಸ್ನೇಹ ಮನೇಲೇ ಒಂದು ಮೂರು ನಾಲ್ಕು ಬೆಡ್ರೂಮ್ ಥರ ಇದ್ದಾವೆ. ಇಲ್ಲಿ ಸ್ಟೆಪ್ಸು, ಹೀಗೆ ಸ್ಟೆಪ್ಸ್ ಹತ್ಕೊಂಡು ಹೋದರೆ ಇಲ್ಲಿ ಸ್ಲಿಪ್ಪರ್ ಸ್ಟ್ಯಾಂಡ್. ಎಷ್ಟು ಜನ ಇದ್ದೀವಿ ನೋಡಿ, ಎಷ್ಟು ಜನ ಬಂದಿರೋದು. ಇಲ್ಲಿನೂ ಒಳಗಡೆ ಸ್ಪೇಸ್ ಇದೆ. ಇಲ್ಲೊಂದು ಸ್ಟೋರ್ ರೂಮ್ ಥರ ಇದೆ. ಇಲ್ಲಿ ಕೂಲರ್ ಎಲ್ಲ ಇಟ್ಕೊಂಡಿದ್ದಾರೆ. ಇಲ್ಲಿ ಕೂಲರ್ ಇಲ್ಲ ಅಂದರೆ ಇಲ್ಲಿ ಸುಮ್ಮನೆ ವೇಸ್ಟ್ ಎಲ್ಲ ಹಾಕ್ಕೊಂಡಿದ್ದಾರೆ. ಇಲ್ಲೊಂದು ರೂಮು. ಅದಾದಮೇಲೆ ಇಲ್ಲಿ ಎಂಟ್ರೆನ್ಸ್. ಇಲ್ಲೊಂದು ದೊಡ್ಡ ಹಾಲು. ಇಲ್ಲೊಂದು ರೂಮು. ಇಲ್ಲೊಬ್ಬರು ಇಬ್ಬರು ರೆಡಿ ಆಗ್ತಾ ಇದ್ದಾರೆ ನೋಡಿ. ಇಲ್ಲೊಂದು ರೂಮು. ನೆಕ್ಸ್ಟ್ ಬಂದು ಇಲ್ಲಿ ಬೆಡ್ರೂಮು, ಎರಡು ಬೆಡ್ರೂಮು. ಸೊ ಆಲ್ರೆಡಿ ಮೂರಾಯಿತು. ಚಿಕ್ಕದಾಗಿ ನಮ್ಮ ಸಂಸ್ಕೃತಿನ ನಾವು ಬಿಡಬಾರ್ದು ಅಂತ ನಮ್ಮ ತಂಗಿ ಇಷ್ಟು ಚಿಕ್ಕದಾಗಿ ದೇವ್ರ ರೂಮ್ ಥರ ಚಿಕ್ಕದಾಗಿ ಇಟ್ಕೊಂಡಿದ್ದಾಳೆ. ಅದಾದಮೇಲೆ ನೋಡಿ ಹೊರಗಡೆ ಕೂಡ ಸ್ಪೇಸ್ ಇದೆ. ಇದು ಅಡುಗೆ ಮನೆ. ಸೊ ಅಡುಗೆ ಎಲ್ಲ ರೆಡಿ ಆಗ್ತಾ ಇದೆ ನೋಡಿ. ಅಡುಗೆ ಮನೆ ಕೂಡ ಎಷ್ಟು ಜಾಸ್ತಿ ಇದೆ. ಅಡುಗೆ ಮನೆ ಆಯಿತು. ಇದು ಅಡುಗೆ ಮನೆ ಪಕ್ಕ ಇರೋ ಸ್ಟೋರ್ ರೂಮ್ ಥರ ಇದೆ. ಸ್ಟೋರ್ ರೂಮ್ ಕೂಡ ಎಷ್ಟು ದೊಡ್ಡದಾಗಿದೆ ನೋಡಿ. ಇಲ್ಲಿ ವಾಷಿಂಗ್ ಮಿಷಿನ್. ಸೊ ಹಾಗೆ ಹೊರಗಡೆ ಬಂದರೆ ಇದು ಹೊರಗಡೆ ಇರೋ ಸ್ಪೇಸು ಹಿಂದೆಗಡೆ. ಸೊ ಇಲ್ಲಿ ಬಟ್ಟೆ ಎಲ್ಲ ಹಾರಾಕೋದಕ್ಕೆ ಕೂಡ ಸ್ಪೇಸ್ ಇದೆ. ಮೇಲ್ಗಡೆ ಸ್ಟೆಪ್ಸ್ ಹತ್ಕೊಂಡ್ರೆ ಇನ್ನೂ ಒಂದು ಫ್ಲೋರು, ಬಟ್ ಅಲ್ಲೇನೂ ಇಲ್ಲ. ಇಲ್ಲಿ ಇಲ್ಲೂ ಕೂಡ ಇಷ್ಟೊಂದು ಸ್ಪೇಸ್ ಇದೆ ಹಿಂದೆ ಇದು. ಇದಾದಮೇಲೆ ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ಗಿಡಗಳನ್ನ ಹಾಕ್ಕೊಂಡಿದ್ದಾರೆ. ಇಲ್ಲೂ ಎಷ್ಟೊಂದು ಸ್ಪೇಸ್ ಇದೆ. ಬೆಂಗಳೂರಲ್ಲಿ ಇಂಥ ಜಾಗ ಸಿಕ್ಬಿಟ್ರೆ ಸಾಕು ಅನಿಸುತ್ತೆ. ಸತೀಶ್ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗಿ ಕೂತಿದ್ದಾರೆ. ಹಿಂಗೆ ಇಳ್ಕೊಂಡು ಹೋದರೆ ಸ್ಟೆಪ್ಸ್ ಇದೆ.
ಹಾಂ ಫ್ರೆಂಡ್ಸ್ ನೋಡಿ, ಊಟ ಎಲ್ಲ ತೊಗೊಂಡು ಬರ್ತಾ ಇದ್ದಾರೆ ಮಧ್ಯಾಹ್ನಕ್ಕೆ. ಇವಾಗ ಬೆಳಗ್ಗೆ ತಿಂಡಿ ಆಯಿತು. ಇವಾಗ ಎಲ್ಲರೂ ಲಗೇಜ್ ಎಲ್ಲ ಇಟ್ಕೋತಾ ಇದ್ದಾರೆ. ತಿನ್ನೋದೆಲ್ಲ ಮಕ್ಕಳಿಗೆಲ್ಲ ಏನಾದರೂ ಬೇಕು ಅಂತ ಎಲ್ಲ ತೊಗೊಂಡಿದ್ದಾರೆ, ಊಟನೂ ತೊಗೊಂಡಿದ್ದಾರೆ. ನೋಡಿ ಎಲ್ಲರೂ ಹೇಗೆ ರೆಡಿ ಆಗಿದ್ದಾರೆ ಅಂತ.
ಹೆಂಗೆಷ್ಟು ಹೀರೋ ಬರ್ತಾ ಇದ್ದಾರೆ ನೋಡಿ.
ಫ್ರೆಂಡ್ಸ್, ನಾನು ಈ ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching this video. So please like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much for watching this video, guys. Take care, bye bye guys.